ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ರಿಗೂ ಸೋಮವಾರದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. Paddu ಮಾಡೋಣ ಅಂತೇಳಿ ಅಕ್ಕಿ ನೆನೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನಾನು ಯಾವ ರೀತಿ ಮೆಜರ್ಮೆಂಟೆಲ್ಲ ಇದನ್ನು ಮಾಡ್ಕೊಳ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಪಾವು ಅಕ್ಕಿ ನೆನೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಟೀ ಕುಡಿಯೋ ಲೋಟದಲ್ಲಿ ಒಂದೂವರೆ ಗ್ಲಾಸು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ ನೋಡಿ, ಒಂದೂವರೆ ಗ್ಲಾಸ್ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಒಂದೆರಡು ಸ್ಪೂನು ಮೆಂತ್ಯ ಸೇರಿಸ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಲ್ವ ಆರೋಗ್ಯಕ್ಕೆಲ್ಲ, ಕೂದಲಿಗೆ, ಹಾಗೆಯೇ ಏನು ಬೋನ್ಸ್ಗಳಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮೆಂತ್ಯದು ಎಷ್ಟು ಹೇಳಿದ್ರೂ ಕಡಿಮೆನೇ. ಮೆಂತ್ಯ ಸೇರಿಸ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕಂದ್ರೂ ಹಾಕ್ಕೊಳ್ಬೋದು, ಏನಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಂತರದಲ್ಲಿ ಅದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಬೇರೆ ಬೇರೆ ನೀವು ನೆನೆಸಿಟ್ಕೊಳ್ತೀವಿ ಅಂದರೆ ನೆನೆಸಿಟ್ಕೊಳ್ಬೋದು. ನಾನು ಒಂದರಲ್ಲೇ ಹಾಕಿ ನೆನೆಸ್ಬಿಟ್ಟಿದ್ದೀನಿ. ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ನಂತರದಲ್ಲಿ ನೀರು ಸೇರಿಸ್ಬಿಟ್ಟು ನೆನ್ಕೊಳ್ಳೋಕೆ ಮುಚ್ಚಿಡಬೇಕು ಸ್ನೇಹಿತರೆ. ಒಂದು ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಿಟ್ರೆ ನೆನೆಯುತ್ತೆ. ನಂತರದಲ್ಲಿ ಇಲ್ಲಿ ಅವಲಕ್ಕಿ ಸ್ನೇಹಿತರೆ, ಒಂದು ಅರ್ಧ ಕಪ್ ಇದೆ ಅವಲಕ್ಕಿ. ಇದನ್ನು ಅಷ್ಟೇ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಸೇರಿಸಿ ಸ್ವಲ್ಪ ಹೊತ್ತಿಟ್ಟರೆ ಅದನ್ನು ಚೆನ್ನಾಗಿ ನೆಂದಿರುತ್ತೆ. ಬೇಕಂದ್ರೆ ನೀವು ಅಕ್ಕಿ ನೆನೆಸೋ ಟೈಮಿಗೆ ನೆನೆಸಿಟ್ಕೊಳ್ಬೋದು, ಇಲ್ಲಾಂದ್ರೆ ನಾವು ರುಬ್ಬೋದಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ನಾವು ನೆನೆಸಿಟ್ರು ಚೆನ್ನಾಗಿ ನೆಂದಿರುತ್ತೆ. ಮೊದಲಿಗೆ ಇಲ್ಲಿ ನೆಂದಿರುವಂಥ ಅವಲಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಸೇರಿಸಿ ರುಬ್ಕೊಳ್ಬೇಕು. ಈ ರೀತಿಯಾಗಿ ರುಬ್ಕೊಂಡಿದ್ದ ನಂತರದಲ್ಲಿ ಒಂದು ನಾವು ಯಾವ ಹಿಟ್ಟನ್ನು ಯಾವುದಕ್ಕೆ ಹಾಕ್ಕೊಳ್ತೀವಲ್ಲ ಪಾತ್ರೆ ಇರುತ್ತಲ್ಲ, ಆ ಪಾತ್ರೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿನೇ ಇರಲಿ, ನೀರು ನೀರು ಮಾಡ್ಕೊಳ್ಬಾರ್ದು. ನಂತರದಲ್ಲಿ ಬೇಕಂದ್ರೆ ನೀರು ಸೇರಿಸ್ಕೊಳಕ್ಕೆ ಬರುತ್ತೆ ನಮಗೆ. ನಂತರದಲ್ಲಿ ಅಕ್ಕಿನ ಸ್ವಲ್ಪ ಸ್ವಲ್ಪ ಅಕ್ಕಿನ ಸೇರಿಸ್ಕೊಂಡು ಅದೇ ಜಾರಿಗೆ ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು, ಅದಕ್ಕೂ ನೀರು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಬಿ ನಂತರದಲ್ಲಿ ಎಲ್ಲದನ್ನು ನಾವೇನು ಪಾ ಅವಲಕ್ಕಿದು ಪೇಸ್ಟ್ ಹಾಕ್ಕೊಂಡಿರ್ತೀವಲ್ಲ ಆ ಪಾತ್ರೆ ಒಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲದನ್ನು ರುಬ್ಬಿದ್ದಾಗಿದ್ದ ನಂತರದಲ್ಲಿ ಕೈಯಿಂದ ಈ ರೀತಿಯಾಗಿ ಕಲಿಸ್ಬೇಕು ಸ್ನೇಹಿತರೆ. ನಾವು ಸ್ಪೂನಲ್ಲೆಲ್ಲ ಕಲಸೋದ್ರಿಂದ ಅಷ್ಟು ಇದು ಬರಲ್ಲ, ಯಾವುದೇ ಆಗಲಿ ಕೈಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ರುಚಿನೂ ಹೆಚ್ಚಾಗುತ್ತೆ, ನಮಗೂ ಅದು ಒಂದು ಸ್ಪರ್ಶ ಆಗ್ತಾ ಇರಬೇಕು ನಮಗೆ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಒಂದು ಬಟ್ಟೆ ಕಟ್ಟಿಬಿಟ್ಟು, ಬಿಳಿ ಬಟ್ಟೆ ಕಟ್ಟಿ ಒಂದು ಪ್ಲೇಟ್ ಇಟ್ಟು ಮುಚ್ಚಿಟ್ಟರೆ ಅದು ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ನಂತರದಲ್ಲಿ ಇಲ್ಲಿ ಚಟ್ನಿ ಮಾಡೋದಕ್ಕೆ ಶೇಂಗಾ ಬೀಜ ಒಂದು ಕಪ್ಪು, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ನಂತರದಲ್ಲಿ ಕರಿಬೇವು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಹಸಿದು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ತೆಂಗಿನಕಾಯಿ ಸ್ವಲ್ಪ ತುರಿಯೋದಕ್ಕೆ ಹೋಗ್ಬಿಟ್ಟೆ, ಅದು ಒಣಗಿತ್ತಲ್ವ ಹಾಕೋಕೆ ಹಾಗೆ ಇದು ಬರ್ತಾಯಿತ್ತು, ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ನೇಹಿತರೆ. ನೀವು ತೆಂಗಿನಕಾಯಿ ತುರಿಯಿತ್ತಂದರೆ ಹಾಕ್ಕೊಳ್ಳಿ. ಹಾಗೆಯೇ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಮತ್ತು ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಖಾರ ಬೇಕು ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿಕಾಯಿ, ಹಾಗೆಯೇ ಉಪ್ಪು ಸ್ನೇಹಿತರೆ. ಇಷ್ಟು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳ್ಬೇಕು ಸ್ನೇಹಿತರೆ. ಬೇಕಂದ್ರೆ ನೀವು ರುಬ್ಕೊಂಡಿದ್ದಾಗಿದ್ದಾದಮೇಲೆ ಒಗ್ಗರಣೆ ಮಾಡ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕಿ ಇಂಗು ಎಲ್ಲ ಹಾಕೋ ಅಂಥವ್ರು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬೋದು. ನನಗೇನು ಅಷ್ಟೇನು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇದೇ ರೀತಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಶೇಂಗಾ ಬೀಜದ ಚಟ್ನಿ ಅಂತೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ಚಟ್ನಿ ನೋಡುತ್ತೀರ ಮುದ್ದೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತಲ್ಲ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ದೇವ್ರ ಪೂಜೆ ಮಾಡಿದ್ದು, ಬೆಳಗ್ಗೆ ದೇವ್ರ ಪೂಜೆ ಮಾಡಿದ್ದು ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಸ್ನೇಹಿತರೆ. ಹೂವುಗಳೇ ಈಗ ಆಗ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಹೂವು ಇತ್ತಲ್ಲ ಅದನ್ನೇ ಇಟ್ಬಿಟ್ಟಿದ್ದೀವಿ ಅಷ್ಟೇ ಸ್ನೇಹಿತರೆ. ಆ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಇದು ಬಂದುಬಿಟ್ಟು ಶುಕ್ರವಾರದ್ದು ಸ್ನೇಹಿತರೆ. ಶುಕ್ರವಾರ ದಿನ ಎಲ್ಲ ದೇವ್ರ ಪೂಜೆ ಎಲ್ಲ ಆಗಿದ್ದ ನಂತರದಲ್ಲಿ Paddu ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟು ನಂತರದಲ್ಲಿ ಪಡ್ಡನ್ನು ಹಾಕ್ಕೊಳ್ತಾಯಿದ್ದೀನಿ. ನಾನು ಹಿಟ್ಟು ನಿಮ್ಗೆ ಕಲಸಿದ್ದು ತೋರಿಸ್ಲೇ ಇಲ್ಲಲ್ಲ, ಅದು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಹಿಟ್ಟನ್ನು ಚೆನ್ನಾಗಿ ಉಬ್ಬಿ ಬಂದಿರುತ್ತಲ್ಲ, ಅದನ್ನು ಒಂದು ಬಟ್ಲಲ್ಲಿ ನಮ್ಗೆ ಯಾವ ಇದ್ರಲ್ಲಿ ಬೇಕೋ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು, ಬೇಕಂದ್ರೆ ನೀವು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ತೀವಿ ಅಂದರೆ ಒಂದು ಚಿಟಿಕೆ ಎರಡು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ ಅಷ್ಟೇ. ಹೆಚ್ಚಿಗೆ ಏನು ಇದನ್ನು ಮಾಡೋದಕ್ಕೆ ಹೋಗಬೇಡಿ, ಯಾಕಂದ್ರೆ ಅವಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಬಿಸಿ ಬಿಸಿ Paddu ಎಷ್ಟು ಮೆತ್ತಗೆ ಅಂದರೆ ಸಾಫ್ಟಾಗಿ ಅಷ್ಟು ಸಾಫ್ಟಾಗಿ ಬಂದಿತ್ತು. ಬಿಸಿ ಬಿಸಿ ಚಟ್ನಿ ಜೊತೆಗೆ ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಸ್ನೇಹಿತರೆ. ನಿಮ್ಮ ಮನೇಲಿ ಒಂದು ಸಲ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ, ಯಾವ ರೀತಿ ಬಂದಿತ್ತು ಅಂತ ತಿಳಿಸಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಈ ರೀತಿಯಾಗೆಲ್ಲ ಅಡುಗೆ ಮಾಡಿ ಇಷ್ಟಪಟ್ಟು ಎಲ್ಲರೂ ಅಷ್ಟೇ ಸ್ನೇಹಿತರೆ, ಇಷ್ಟಪಟ್ಟೇ ಅಡುಗೆ ಮಾಡೋದು. ಒಂದೊಂದು ಸಲ ಬೇಜಾರು ಎಲ್ರಿಗೂ ಆಗುತ್ತೆ, ಏನಪ್ಪ ಬರೀ ಅಡುಗೆ ಮಾಡು ಮಾಡು ಮಾಡು, ಯಾವ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಒಂದೊಂದು ಸಲ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಲ ಏನಪ್ಪ ಅಂತಂದರೆ ಇಷ್ಟಪಟ್ಟು ಮಾಡಿರ್ತೀವಲ್ವ, ಆವಾಗ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ಅವಾಗ ತುಂಬಾ ಬೇಜಾರು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅದೇ ನಾವು ಚೆನ್ನಾಗಿ ಬಂದಿದೆ ಅಂತ ಅಂದಾಗ ತುಂಬಾ ಖುಷಿ ಆಗ್ತಾ ಇರುತ್ತೆ, ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಖುಷಿ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಲ ನಮ್ಮ ಮನೇಲೂ ಆಗ್ತಾ ಇರುತ್ತೆ ಸ್ನೇಹಿತರೆ ಈ ರೀತಿಯಾಗಿ. ಏನು ಎಲ್ಲರ ಮನೇಲೂ ಅಷ್ಟೇ, ನಮ್ಮ ಮನೆಯಲ್ಲೇ ಅಂತಲೇ ಏನಲ್ಲ. ಒಂದೊಂದು ಹೇಳ್ತಾಯಿದ್ರು Paddu ವಿಚಾರಕ್ಕೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಸಹಿತ, ಮೆತ್ತಗೆ ತುಂಬಾ ಚೆನ್ನಾಗಿದೆ ಸಾಫ್ಟಾಗಿ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಚಟ್ನಿನೂ ಇಷ್ಟೇ ಇಷ್ಟು ಮಾಡಿದೆಯಾ, ಇನ್ನೊಂದು ಸ್ವಲ್ಪ ಮಾಡಬೇಕಿಲ್ಲ ಅಂತೇಳಿ. ಈ ರೀತಿಯಾಗಿ ಒಂದೊಂದು ಸಲ ಕಡಿಮೆ ಬೀಳೋ ಚಾನ್ಸ್ ಇರುತ್ತೆ ಸ್ನೇಹಿತರೆ, ಈ ರೀತಿ ಆಗ್ತಾಯಿರುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ, ಮಾಡಿರ್ತೀವಲ್ವ, ಮಾಡಿದವಾಗ ಒಂದೊಂದು ಸಲ ಏನೋ ಒಂದು ಕಡಿಮೆ ಆಗಿರುತ್ತೆ, ಹೆಚ್ಚಿಗೆ ಆಗಿರುತ್ತೆ. ಅವಾಗ ಒಂದೊಂದು ಸಲ ಇಷ್ಟ ಆಗೋದಿಲ್ಲ, ಅವಾಗ ಒಂಥರ ಮಾತುಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಹೀಗೇ ಆದ್ರೂ ಹೆಣ್ಮಕ್ಳು ಎಷ್ಟು ಪ್ರೀತಿಯಿಂದ ಮಾಡಿ ಬಡಿಸ್ತಾ ಇರ್ತಾರಲ್ವ, ಅವ್ರಿಗೊಂದು ಚೆನ್ನಾಗಿ ಮಾಡಿದೀಯ ಅಂತ ಅಂದಾಗ ಅವರಿಗೆ ತುಂಬಾ ಖುಷಿ ಆಗುತ್ತಲ್ವ ಸ್ನೇಹಿತರೆ. ಅಡುಗೆ ಮಾಡೋ ವಿಚಾರಕ್ಕೆ ಬಂದರೆ ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಬ್ಬೊಬ್ಬರು ಏನೇ ಯಾಕೆ ಮಾಡಿದ್ರು ಅಂದರೂ ಒಂದೊಂದು ಥರ ಅಡುಗೆನೇ ಚೆನ್ನಾಗಿ ಬಂದಿರಲ್ಲ. ಒಬ್ಬೊಬ್ಬರು ಎಷ್ಟೇ ಕಡಿಮೆ ಇಂಗ್ರೀಡಿಯೆಂಟ್ಸು, ಕಡಿಮೆ ಸಾಮಗ್ರಿಗಳಲ್ಲಿ ಅಡುಗೆ ಮಾಡಿದಾಗ್ಲೂ ತುಂಬಾ ರುಚಿಯಾಗಿ ಬಂದಿರುತ್ತೆ ಸ್ನೇಹಿತರೆ. ಹಾಗೆಯೇ ಒಂದು ಒಬ್ಬೊಬ್ಬರು ಒಂದೊಂದು ಅಡುಗೆಗೆ ಪ್ರಸಿದ್ಧಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವ್ರ ಕೈಯಲ್ಲಿ ಆ ಅಡುಗೆ ಮಾಡಿದಾಗ ನಿನ್ನ ಕೈಯಲ್ಲಿ ಅಡುಗೆ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳೋದು ಕೆಲವು ಸಲ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಅವ್ರು ಆ ಅಡುಗೆನ ಅವ್ರು ಮಾಡಿದಾಗ್ಲೇ ಅದಕ್ಕೊಂದು ರುಚಿ ಬಂದಿರುತ್ತೆ ಸ್ನೇಹಿತರೆ. ಇನ್ನೊಬ್ರು ಇನ್ನೊಂದು ಯಾವ ಅಡುಗೆ ಅವರು ಇದಿರುತ್ತಲ್ಲ, ಆ ಅಡುಗೆ ಮಾಡಿದಾಗಲೇ ಅವ್ರದ್ದು ಇವರು ಇವ್ರ ಕೈಯಲ್ಲಿ ಈ ಅಡುಗೆ ಮಾಡಿಸ್ಕೊಂಡು ತಿನ್ಬೇಕಪ್ಪ, ಎಷ್ಟು ರುಚಿಯಾಗಿ ಮಾಡ್ತಾರಲ್ವ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗೇನೇ ನಮ್ಮ ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ನೋಡಿ ನೀನು Paddu ಎಲ್ಲ ರೆಡಿ ಆಯಿತು, ಬಿಸಿ ಬಿಸಿ Paddu ತುಂಬಾ ಚೆನ್ನಾಗಾಯಿತು. ಹಾಗೆಯೇ ನೆಕ್ಸ್ಟ್ ಬಂದು ಅದ್ರ ಜೊತೆಗೆ ಶೇಂಗಾ ಬೀಜದ ಚಟ್ನಿ, ಕಡಲೆ ಬೀಜದ್ದು ಚಟ್ನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು ರುಚಿಯಾಗಿ ಬಿಸಿ ಬಿಸಿದು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೊಂದೆರಡು ತಿನ್ನಬೇಕು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಹಾಗೆಯೇ ಬಿಸಿ ಬಿಸಿದೆಲ್ಲ ಹಾಕ್ಕೊಳ್ತಾನೆ ಊಟ ಮಾಡ್ತಾಯಿದ್ವಿ ಟಿಫನ್ನು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಮೆತ್ತಗೆ ಬಂದಿದೆ ಅಂದರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನೋಡೋದಕ್ಕೇ ಅಷ್ಟು ಚೆನ್ನಾಗಿ ದೃಷ್ಟಿಯಾಗುತ್ತೇನಪ್ಪ ಅನ್ನಿಸ್ಬೇಕಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ತುಂಬಾ ಚೆನ್ನಾಗಿ ನೋಡಿ, ಗೂಡು ಗೂಡು ಥರ ಬಂದಾಗಲೇ ಅದು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಸೊಪ್ಪೆಲ್ಲ ಈ ರೀತಿಯಾಗೆಲ್ಲ ಆಲೆ ಹೂವು ಬೀಜ ಎಲ್ಲ ಈ ರೀತಿ ಆಗಿತ್ತು ಸ್ನೇಹಿತರೆ. ಹೂವಿನ ಗಿಡದಲ್ಲಿ ಕುಂಡ್ಲದಲ್ಲೆಲ್ಲ ಏನಂದರೆ ನಾನು ಸೊಪ್ಪಿದು ತೆಗ್ಕೊಳ್ಳೋ ಟೈಮಿಗೆ ಬೀಜ ಇರುತ್ತಲ್ಲ, ನೆಕ್ಸ್ಟ್ ಆ ಬೀಜ ಎಲ್ಲ ಅಲ್ಲೇ ತೆಗೆದ್ಬಿಟ್ಟು ಹಾಕಿ ಬಂದಿರ್ತೀನಲ್ವ, ಹಾಗಾಗಿ ಸೊಪ್ಪೆಲ್ಲ ಆಗಿತ್ತು. ಸಾಂಬಾರು ಮಾಡೋಣ, ಬಸ್ಸಾರು ಮಾಡೋಣ ಅನ್ನೋದು ನಂದಿದು. ನಮ್ಮ ಮನೆಯವ್ರು ಏನಂತಾರೆ, ಬಸ್ಸಾರು ಮಾಡಬೇಡ, ಹಾಲೆಲ್ಲ ಹಾಕ್ಬಿಟ್ಟು ಕುಕ್ಸೊಪ್ಪು ಅಂತ ಮಾಡ್ತಾರಲ್ವ ಊರ ಕಡೆಯಲ್ಲಿ, ಆ ಆ ಥರದ್ದು ಮಾಡು ಅಂತ ನಮ್ಮ ಮನೇಲಿ. ನನಗೆ ಬಸ್ಸಾರು ಮಾಡಬೇಕು ಅಂತೇಳಿ. ಹಾಗೆಯೇ ಈ ರೀತಿಯಾಗಿ ಚರ್ಚೆ ನಡೀತಾ ಇತ್ತು. ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಬೀಜ ಎಲ್ಲ ಯಾವ ರೀತಿ ಆಗಿದೆ ಅಂತ. ಎಳೆದಿರುತ್ತಲ್ಲ ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಅದನ್ನು ಈ ಒಂದೊಂದು ಒಂದೊಂದು ಎರಡೆರಡು ಎಸ್ಲು ತೊಗೊಂಡು ಬರ್ತಾ ಇರ್ತೀನಿ, ಹೆಚ್ಚಿಗೆ ತೊಗೊಂಡು ಬಂದಿಟ್ಕೊಳ್ಳಲ್ಲ, ಯಾಕಂದರೆ ಒಣಗಿಸ್ಬಿಡ್ತೀನಿ ಅನ್ನೋದಕ್ಕೋಸ್ಕರ. ಸ್ವಲ್ಪ ಅವಾಗಿನ ಫ್ರೆಶ್ ತೊಗೊಂಡು ಬರ್ತೀವಲ್ವ, ಮೇಲೆ ಇರುತ್ತೆ, ಹೋಗಿ ತೊಗೊಂಡು ಬಂದ್ರೆ ಆಯಿತು ಅಂತೇಳಿ. ಸೊಪ್ಪು ನೋಡಿ ಊರಿಗೆ ಹೋದಾಗಿಂದ ಬಿಟ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಈ ರೀತಿಯಾಗಿ ಎಲ್ಲ ಆಗಿದೆ. ಹೂವು ಬೀಜ ಎಲ್ಲ ಅದೇನು ಸ್ವಲ್ಪ ದೊಡ್ಡದಾಯ್ತಂದರೆ ಆಲ್ರೆಡಿ ಹೂವು ಆಗ್ತಾಯಿರುತ್ತೆ, ಬೀಜ ಆಗ್ತಾಯಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.